ಎಲ್ಲ ನಮಸ್ಕಾರ, welcome to Preity's Silks. So ಇವತ್ತು ಸೆಮಿ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಪ್ರೈಸ್ ಬಂದು ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, two thousand eight hundred sixty. ಇದೆಲ್ಲ semi Kanjeevaram silk sarees, copper zari weavings ಇರುತ್ತೆ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆ್ಯಪ್ ಮಾಡಿ ಆರ್ಡರ್ ಮಾಡಿ. ಇಲ್ಲ ಶಾಪಿಗೆ ಬಂದು ತಗೊಂತೀನಿ ಅಂದರೆ ಸಿಮಿಲರ್ ಕಲೆಕ್ಷನ್ಸ್ ಇರುತ್ತೆ ಶಾಪಲ್ಲಿ. ಸೇಮ್ ಸಿಗದೆ ಇರ್ಬೋದು ನಿಮಗೆ, ಬಟ್ ಸಿಮಿಲರ್ ಅಂತೂ ಖಂಡಿತ ಸಿಗುತ್ತೆ. ಸೊ ಒಂದೊಂದೇ ನೋಡೋಣ. ಇದು ಹೊಸ ಪ್ಯಾಟರ್ನ್, ಈ ತರ ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಲಸ್ ಮೋಟಿವ್ಸ್ ಇರೋಂಥದ್ದು. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಯುನೀಕ್ ಆಗಿ ವೀವಿಂಗ್ಸ್ ಆಗಿರೋ ಸ್ಯಾರಿ ಇದು. ಸೆಮಿ ಕಾಂಜೀವರಂ ಸಿಲ್ಕ್ಸ್, ಎರಡ್ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಈ ತರ ಕಾಣಿಸುತ್ತೆ ನಿಮ್ಗೆ. ಸೊ ಮೇಲೆ ಚಿಕ್ಕ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ ಈ ತರ. ಇದು ಬ್ಲೌಸ್, ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಮರೂನ್ ಕಲರ್, ಮರೂನ್ಗೆ ಬ್ರೌನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಎಷ್ಟು ಚೆನ್ನಾಗಿ ವೀವಿಂಗ್ಸ್ ಆಗಿದೆ ನೋಡಿ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಎರಡ್ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಅಷ್ಟೇ ಇದು ಸೀರೆ ಬೆಲೆ. ಸೊ ಪಲ್ಲು ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಮರೂನು, ಮರೂನ್ಗೆ ಬ್ರೌನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಸೊ ಇದು ಸೆರಗು, ಇದು ಬ್ಲೌಸ್. ಸೊ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಕಲರ್ ಬಂದು ಇದು ಗೋಲ್ಡ್ ಕಲರ್ ಇರುತ್ತೆ, ಈ ರೀತಿ ಕಾಣಿಸುತ್ತೆ. ಎಲ್ಲಾನು ಒಂದೇ ಪ್ರೈಸ್ ಬರುತ್ತೆ, ಎರಡ್ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗಿರುತ್ತೆ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರು. ಈ ತರ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಲಸ್ ಮೋಟಿವ್ಸ್ ಇರುತ್ತೆ. ಪಲ್ಲು ರಿಚ್ ಆಗಿ ರೆಡಿಶ್ ಪಿಂಕ್ ಅಲ್ಲಿ ಇದೆ. ಸೊ ಈ ತರ. ಅಂಡ್ ನೀವು ನೋಡ್ತಿರ್ಬೋದು ಈ ಕಲರ್ ಡಿಫ್ರೆನ್ಸ್, ಇದು ನಾರ್ಮಲ್ ಎಲ್ಲಾ ಸೀರೆಲೂ ಈ ತರ ಕಲರ್ ಡಿಫ್ರೆನ್ಸ್ ಬಂದೇ ಬರುತ್ತೆ, ಇದು ಡ್ಯಾಮೇಜ್ ಅಲ್ಲ ಇದು. ಸೊ ರಿಚ್ ಪಲ್ಲು ಇದೆ, ಇದು ಬ್ಲೌಸು, ಸ್ಯಾರಿ ಈ ರೀತಿ ಕಾಣಿಸುತ್ತೆ. So next one bluish purple colour. So ಈ ತರ ಇರುತ್ತೆ ಇದು. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಮಧ್ಯದಲ್ಲೆಲ್ಲ ಮೋಟಿವ್ಸ್ ಇದೆ, ಸೂಪರ್ ಆಗಿ ಕಾಣಿಸುತ್ತೆ ಸ್ಯಾರಿ. ಕಾಂಟ್ರಾಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಈ ತರ ಇರುತ್ತೆ. ಪಲ್ಲು ರಿಚ್ ಆಗಿ ಪಿಕಾಕ್ ಗ್ರೀನ್ ಅಲ್ಲಿ ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಗ್ರೇ, ಇದು ಅಷ್ಟೇ ರೇರ್ ಕಲರ್ ಕಾಂಟ್ರಾಸ್ಟ್ ಇದೆ, ಗೋಲ್ಡನ್ ಗ್ರೇ ಮಿಕ್ಸ್ ಅಲ್ಲಿ ಇದೆ ಇದು. ಸೊ ಎಲ್ಲಾನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸಾಫ್ಟ್ ಇದೆ ಸ್ಯಾರೀಸು, ಯಾವ್ದು ರಫ್ ಬರಲ್ಲ ಇದೆಲ್ಲ. ಸೀರೆ ಎಲ್ಲ ತುಂಬಾ ಸಾಫ್ಟ್ ಆಗಿದೆ. ರಿಚ್ ಪಲ್ಲು ಇದೆ ಇದು. ಇದು ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಪಿಕಾಕ್ ಕಲರ್, ಇದು ಅಷ್ಟೇ ಸೂಪರ್ ಆಗಿದೆ ಕಲರು, ಪಿಕಾಕ್ ಕಲರ್, ರೇರ್ ಆಗಿ ಬರೋ ಕಲರ್ ಇದು ಕೂಡ.
ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಇದ್ರ ಮೋಟಿವ್ಸ್ ನೋಡ್ತಿದ್ದೀರಲ್ಲ, ನನಗೆ ಇಷ್ಟ ಆಗಿದ್ದು ಈ ಮೋಟಿವ್ಸೇನೆ. ಇಲ್ಲಿ ನಿಮಗೆ ಗೋಲ್ಡ್ ಜರಿ ವೀವಿಂಗ್ಸು ಇದೆ, ಪ್ಲಸ್ ಸೆಲ್ಫ್ ಎಂಬೋಸಿಂಗ್ದು, ಸೆಲ್ಫ್ ವೀವಿಂಗ್ದು ಮೋಟಿವ್ಸ್ ಕೂಡ ಇದೆ. ಸೊ ನನಗೆ ತುಂಬಾ ಇಷ್ಟ ಆಯಿತು ಸ್ಯಾರಿ. ಸ್ಯಾರಿ ತುಂಬಾ ಸಾಫ್ಟ್ ಇದೆ, ಡ್ರೇಪ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ರಿಚ್ ಪಲ್ಲು, ಇದು ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. Next purple and pink colour contrast. ಇದೆಲ್ಲ ಸೆಮಿ ಸಿಲ್ಕು ಸ್ಯಾರಿ ತುಂಬಾ ಸಾಫ್ಟ್ ಇದೆ. ಸೊ ಈ ರೀತಿ ಇರುತ್ತೆ. ಆ್ಯಂಡ್ ಪ್ರೈಸ್ ಎಲ್ಲಾನು ಸೇಮ್, ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಅದೇ ಪ್ರೈಸೇ. ಸೊ ಇದ್ರಲ್ಲೂ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸಿ, ನಾನು ಹೇಳಿದೆ ಕಲರ್ ಡಿಫ್ರೆನ್ಸ್ ಒಂದು ಸ್ವಲ್ಪ ಬಂದೇ ಬರುತ್ತೆ ಅಂತ. ಸೊ ಈ ಥರ ಇದು ಈ ಡಿಫ್ರೆನ್ಸು, ಇದು ನಾರ್ಮಲ್ಲು, ಎಲ್ಲ ಸೀರೆಯಲ್ಲೂ ಇದ್ದೇ ಇರುತ್ತೆ. ಇದ್ರ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಬಾರ್ಡರ್ ಕೂಡ ಹೈಲೈಟ್ ಇದೆ ನಿಮಗೆ, ಬಾಡಿಲೂ ಅಷ್ಟೇ ರಿಚ್ ಪಲ್ಲು ಕೂಡ ಬರುತ್ತೆ, contrast blouse. So next light brown, ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ ಈ ಥರ. ಇದೆಲ್ಲ ನೋಡಿದ್ರೆ ನಿಮಗೆ ಪ್ಯೂರ್ ಕಾಂಜೀವರಂ ಸಿಲ್ಕ್ ಥರನೇ ಕಾಣಿಸುತ್ತೆ, ಬಟ್ ಆ್ಯಕ್ಚುಲ್ ಆಗಿ ಇದೆಲ್ಲ ಸೆಮಿ ಕಾಂಜೀವರಮ್ಸ್. ಸೊ ಇದು ಪಲ್ಲು, ಇದು ಬ್ಲೌಸ್. ಸೊ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಇದು ಒಂಥರ ಡಿಫ್ರೆಂಟ್ ಶೇಡ್, ಡುವಲ್ ಶೇಡಲ್ಲಿ ಇದೆ. ಈ ಥರ ಕಾಣಿಸುತ್ತೆ ಡುವಲ್ ಶೇಡು. ಸೊ ಬ್ಲೌಸು ಪಲ್ಲು ಎಲ್ಲ ಏನು ಕಲರ್ ಇದೆ ನೋಡೋಣ. ತುಂಬ ರಿಚ್ ಆಗಿ ಕಾಣಿಸುತ್ತೆ ಸೀರೆ. ಮರೂನಿಶ್ ಬ್ರೌನ್ ಅಲ್ಲಿ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಸೊ ಇದೇ ಸೆರಗು ಬ್ಲೌಸು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಇನ್ನೊಂದು ಕಲರ್, ಇದೆಲ್ಲ ತುಂಬಾ ಡಿಫ್ರೆಂಟ್ ಶೇಡ್ಸ್ ಇದೆ, ಎಲ್ಲ ಡುವಲ್ ಶೇಡ್ಸ್ ಇದೆ. ಸೊ ಡಿಫ್ರೆಂಟ್ ಆಗಿದೆ ಶೇಡ್ಸು. ದಯವಿಟ್ಟು ಸ್ಕ್ರೀನ್ ಶಾಟ್ನ ಕ್ಲಿಯರ್ ಆಗಿ ತಗೊಳ್ಳಿ, ಸೊ that easy ಆಗುತ್ತೆ ನಮಗೂ ರೆಕಗ್ನೈಸ್ ಮಾಡೋದಕ್ಕೆ ಯಾವ ಸೀರೆ ಅಂತ ಹೇಳ್ಬಿಟ್ಟು.
ನೋಡಿ, ಇದು ಒಂದು ಪ್ಲೇನಲ್ಲಿ ಬಂದಿದೆ.
ಸೊ ಈ ಥರ ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಬ್ಲೂ ಕಲರ್, ಇದೊಂದು ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಇದೆ ಇದು. ವಾವ್, ಒಂಥರ ಡಿಫ್ರೆಂಟ್ ಆಗಿ ಯುನೀಕ್ ಆಗಿದೆ ಡಿಸೈನ್. ನೀವು ನೋಡ್ತಿದ್ದೀರಾ, ವರ್ಟಿಕಲ್ ಸ್ಟ್ರೈಪ್ ಜೊತೆಗೆ ಮೋಟಿವ್ಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಬ್ಲೂ ಕಲರ್ ಇದು. ಸೊ ಬ್ಲೂಗೆ ನಿಮಗೆ ರೆಡಿಶ್ ಪಿಂಕ್ ಅಲ್ಲಿ ಸೆರಗು ಬ್ಲೌಸ್ ಬರುತ್ತೆ. ಈ ತರ ಸೆರಗು ಬ್ಲೌಸ್ ಇರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ.
ಮ್ಯಾಮ್, ಇದು six
Next wine colour, winish purple colour
five ಮೇಲೆ ಇದೆ.
ಈ ರೀತಿ ಇರುತ್ತೆ. ಇದೆಲ್ಲ ನಾನು ತೋರಿಸ್ತಿರೋದೆಲ್ಲ ಆಲ್ಮೋಸ್ಟ್ ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ಸಿಮಿಲರ್ ಪ್ಯಾಟರ್ನ್ಸ್ ತೋರಿಸ್ತಾ ಇದ್ದೀನಿ ಈ ವಿಡಿಯೋಲಿ.
ನೋಡಿ, ಕೊಡ್ತೀನಿ.
ಇದರಲ್ಲಿ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಇದೆ ಶಾಪಲ್ಲಿ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್. ಸೇಮ್ ಬೇಕಿದ್ರೆ ಆನ್ಲೈನೇ ಬುಕ್ ಮಾಡ್ಕೋಬೇಕು. ಡಿಫ್ರೆಂಟ್ ಪ್ಯಾಟರ್ನ್ಸ್ ಓಕೆ ಅಂದರೆ ಶಾಪಲ್ಲಿ ಇನ್ನೂ ವೆರೈಟೀಸ್ ಸಿಗುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಲೈಟ್ ಆಲಿವ್ ಗ್ರೀನ್ ಥರ ಮೆಹಂದಿ ಕಲರ್ ಅಂತ ಹೇಳ್ಬೋದು.
ಇದು ಫೈವ್ ಫೋರ್ ಇದೆ.
ಸೊ ಈ ರೀತಿ ಕಾಣಿಸುತ್ತೆ. ಎಲ್ಲಾನು ಒಂದೇ ಪ್ರೈಸ್, ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, ಟೂ ತೌಸಂಡ್ ಏಯ್ಟ್ ಸಿಕ್ಸ್ಟಿ ಆಗುತ್ತೆ.
ಇದು ಫೈವ್ ಫೋರು.
ಸೊ ಇದು ರಿಚ್ ಪಲ್ಲು ಬರುತ್ತೆ ಪಿಂಕಲ್ಲಿ, ಬ್ಲೌಸ್ ಕೂಡ ಪಿಂಕಲ್ಲಿದೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next navy blue.
ಇದು ತೋರಿಸಿ ಓಪನ್.
So ನಿಮ್ಗೆ ಇಲ್ಲಿ ನೋಡ್ತಿದ್ದೀರಾ ಸೆಲ್ಫ್ ವೀವಿಂಗ್ಸ್ ಕೂಡ ಇದೆ, ಪ್ಲಸ್ ಡಿಸೈನ್ಸ್ ಕೂಡ ಇದೆ. ಪ್ರತಿಯೊಂದು ಸೀರೆಯಲ್ಲೂ ಹಾಗೆ ಇರುತ್ತೆ. ಸೊ ಇದು ನೆವಿ ಬ್ಲೂ ಕಲರ್, ಅದಕ್ಕೆ ರೆಡಿಶ್ ಪಿಂಕ್ ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಗ್ರೀನ್ ಕಲರ್, ಇದು ಇದೊಂಥರ ಡಿಫ್ರೆಂಟ್ ಕೈಂಡ್ ಆಫ್ ಗ್ರೀನ್ ಬರುತ್ತೆ, ಡುವಲ್ ಶೇಡ್ ಅಲ್ಲಿ ಇದೆ ಇದು ಕೂಡ, ಪಿಕಾಕ್ ಗ್ರೀನ್ ತರ. ಸೊ ರಿಚ್ ಪಲ್ಲು ಈ ತರ ಇದೆ, ಈ ತರ ಕಾಣಿಸುತ್ತೆ. ಪಲ್ಲು ರಿಚ್ ಇದೆ, ಪ್ಲಸ್ ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಕೈಂಡ್ ಆಫ್ ಲ್ಯಾವೆಂಡರ್ ತರ ಲೈಟ್ ಪರ್ಪಲ್, ಇದು ಅಷ್ಟೇ ಡಿಫ್ರೆಂಟ್ ಕಲರ್ ಇದೆ. ಸೆರಗು ಬ್ಲೌಸ್ ಯಾವ ತರ ಇದೆ ನೋಡೋಣ. ಪಿಕಾಕ್ ಗ್ರೀನ್ ಅಲ್ಲಿ ಕೊಟ್ಟಿದ್ದಾರೆ, ಲೈಟ್ ಪರ್ಪಲ್ಗೆ ಪಿಕಾಕ್ ಗ್ರೀನ್ ಕಲರ್ ಸೆರಗು ಬ್ಲೌಸು. ಮೇಲೆ ಚಿಕ್ಕ ಬಾರ್ಡರ್, ಎಲ್ಲಾನು ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಈ ತರ ಕಾಣಿಸುತ್ತೆ. ಸೊ ಈ ವಿಡಿಯೋದ ಲಾಸ್ಟ್ ಸ್ಯಾರಿ ಇದು, ಗ್ರೀನಿಶ್ ಗೋಲ್ಡನ್ ಗ್ರೀನಿಶ್ ಅಂತರ ಡಿಫ್ರೆಂಟ್ ಆಗಿದೆ ಇದು ಅಷ್ಟೇ. ಈ ತರ ಹೇಳಿದ್ನಲ್ಲ, ಇದೆಲ್ಲ ಪ್ಯೂರ್ ಆಗಿ ಕಾಣೋ ತರಾನೇ ಕಾಣಿಸುತ್ತೆ, ಅಷ್ಟೇ ಸಾಫ್ಟ್ ಕೂಡ ಇದೆ. ಎಲ್ಲ ಡಿಸೈನರ್ ವೇರ್ಸ್ ತರ ಕಾಣಿಸುತ್ತೆ, but semi Kanjeevaram silks. So ಈ ತರ ರಿಚ್ ಆಗಿ ಬರುತ್ತೆ, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ರಿಚ್ ಪಲ್ಲು, ರೆಡಿಶ್ ಪಿಂಕ್ ಅಲ್ಲಿ ಇದೆ ಇದು. ಇದು ಬ್ಲೌಸ್, ಫುಲ್ ಸ್ಯಾರಿ ಈ ರೀತಿ ಕಾಣಿಸುತ್ತೆ. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ ಇದೆಲ್ಲ ಸೆಮಿ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್, ಎರಡ್ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, two thousand eight hundred sixty. ಇದೆಲ್ಲ ಸೆಮಿ ಕಾಂಜೀವರಂ ಸಿಲ್ಕ್ಸ್ ಆಗಿರುತ್ತೆ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದ್ರೆ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕಿ ನಿಮ್ಮ ಫೇವ್ರೆಟ್ ಸ್ಯಾರೀಸ್ನ ಬೇಗ ಆರ್ಡರ್ ಮಾಡಿ. ನಮಸ್ಕಾರ.